ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 8ನೇ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ 6 ಸಮಾಚಾರ ಪತ್ರ ಕಿ ಆತ್ಮಕಥಾ ಈ ಒಂದು ಪಾಠದ ನಂತರದಲ್ಲಿ ಬರುವಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾವಿವತ್ತು ನೋಡ್ತಾ ಇದ್ದೇವೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಈ ಪಾಠದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಂಡಿದ್ದೇವೆ. ಯಾರಾದರೂ ಆ ವಿಡಿಯೋನ ನೋಡಿರಲಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಹೋಗಿ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಹೊಸ ಪದಗಳ ಅರ್ಥಗಳನ್ನು ಒಂದೊಂದಾಗಿ ನೋಡಿಕೊಳ್ಳಿ, ಸರಿನಾ? ಹಾಗಾದರೆ ಇವತ್ತಿನ ದಿನ ನಾವು ಈ ಪಾಠದ ನಂತರದಲ್ಲಿ ಬರುವಂಥ ಅಭ್ಯಾಸದ ಎಲ್ಲ ಪ್ರಶ್ನೋತ್ತರಗಳನ್ನು ಕಂಪ್ಲೀಟಾಗಿ ಬಿಡಿಸೋಣ ಬನ್ನಿ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. एक वाक्य में उत्तर लिखिए। पहला प्रश्न, किन्हीं दो समाचार पत्रों के नाम बताइए। उत्तर, नव भारत टाइम्स, हिंदुस्तान टाइम्स आदि। दूसरा प्रश्न, हिंदी का पहला समाचार पत्र कौन सा है? उत्तर, हिंदी का पहला समाचार पत्र उदंत मार्तंड है। प्रश्न 3, प्राचीन काल में राजा महाराजा संदेश कैसे भेजते थे? उत्तर, प्राचीन काल में राजा महाराजा कबूतरों और संदेशवाहकों द्वारा संदेश भेजते थे। प्रश्न 4, समाचार पहुंचाने के नवीन साधन कौन कौन से हैं? उत्तर, समाचार पहुंचाने के नवीन साधन रेडियो, टेलीफोन, दूरदर्शन, कंप्यूटर आदि है। प्रश्न 5, कन्नड़ का पहला समाचार पत्र कौन सा है? कन्नड़ का पहला समाचार पत्र मंगलूर समाचार है। ಇನ್ನು ಪ್ರಶ್ನೆ 2 ನೋಡಿ. प्रश्न 2, दो तीन वाक्यों में उत्तर लिखिए। पहला प्रश्न, आजकल प्रचलित कन्नड़, अंग्रेजी और हिंदी के दैनिक अखबारों की सूची तैयार कीजिए। उत्तर, आजकल प्रचलित कन्नड़, अंग्रेजी और हिंदी के दैनिक अखबारों की सूची Navbharat Times, Hindustan Times, Times of India, Deccan Herald, Indian Express, Amar Ujala, Samyukta Karnataka, Vijay Karnataka, Prajavani, Udayavani, Dainik Jagran, Rajasthan Patrika, Jansatta, Loksatta आदि है। प्रश्न 2, समाचार पत्र में कौन कौन से विषय होते हैं? उत्तर, समाचार पत्र में देश विदेशों में घटने वाली घटनाओं का विवरण रहता है। खेलकूद, सिनेमा, मौसम, नौकरी संबंधी विज्ञापन, बाजार भाग, कृषि व्यापार संबंधी सूचनाएं मिलती है। कार्टून, पदबंध, विवाह संबंधी विज्ञापन, परीक्षोपयोगी सामग्री, परीक्षाफल आदि भी जान सकते हैं। आजकल बड़े बड़े लेखकों की रचनाएं भी प्रकाशित होने लगी है। विशेषांकों में जीवनी, कविता, एकांकी, नाटक, कहानी, आलोचना, स्वास्थ्य, फिल्म संबंधी सूचनाएं भी प्रकट होती रहती है। किसानों के लिए कृषि संबंधी विशेष जानकारी भी मिलती है। इन सब के अलावा वैज्ञानिक आविष्कारों से भी परिचित होते हैं। ಇಲ್ಲಿ ಪ್ರಶ್ನೆ 2ರಲ್ಲಿ ಬರುವಂತಹ दो तीन वाक्यों में उत्तर लिखिए. ಈ ಪ್ರಶ್ನೆಗಳಿಗೆ ಒಟ್ಟು 2 ಪ್ರಶ್ನೆಗಳಿವೆ, ಅವುಗಳಿಗೆ ಈಗ ಉತ್ತರಗಳನ್ನು ನಾವು ತಿಳಿದುಕೊಂಡೆವು. ಇನ್ನು ಪ್ರಶ್ನೆ 3. ಪ್ರಶ್ನೆ 3, समझिए और लिखिए. दूरदर्शन, दूर अधिक दर्शन, टेलीविजन. दूरभाष, दूर अधिक भाषा, टेलीफोन. दूरसंचार, दूर अधिक संचार, ಟೆಲಿಕಮ್ಯುನಿಕೇಷನ್. ಅರ್ಥ ಆಯ್ತಾ? ಸಮಜಿಯೇ ಅವ್ರು ಲಿಖಿಯೇ, ತಿಳಿದುಕೊಳ್ಳಿ ಮತ್ತು ಬರೀರಿ ಅಂತ ಹೇಳ್ತಾರೆ. ಇನ್ನು ಪ್ರಶ್ನೆ 4, ಸಹಿ ಶಬ್ದ ಚುನ್ಕರ್ ಲಿಖಿಯೇ. ಇಲ್ಲಿ ಬ್ರೆಕೆಟ್ನಲ್ಲಿ ಕೊಟ್ಟಿರ್ತಕ್ಕಂತಹ ಈ ಪದಗಳನ್ನು ಸರಿಯಾದ ಪದವನ್ನು ಆರಿಸಿ ಇಲ್ಲಿ ಏನು ಮಾಡಿದ್ದಾರೆ, ಬಿಟ್ಟ ಸ್ಥಳಗಳಲ್ಲಿ ಬರೆಯಿರಿ ಅಂತ ಹೇಳ್ತಾರೆ. ರೇಡಿಯೋ ಸೆ ಸಮಾಚಾರ ಡ್ಯಾಶ್ सकते हैं, सुन सकते हैं या पढ़ सकते हैं या देख सुन सकते हैं। रेडियो से समाचार केवल सुन सकते हैं। दूरदर्शन में हम समाचार देख और सुन दोनों भी कर सकते हैं। समाचार पत्र हमें पढ़ सकते हैं। ಅರ್ಥ ಆಯ್ತಾ? ಇನ್ನು ಪ್ರಶ್ನೆ 5, ಸಹಿ ಯಾ ಗಲತ್ ಕಾ ನಿಶಾನ್ ಲಗಾಯಿಯೇ. ಸರಿ ಅಥವಾ ತಪ್ಪಾದಂಥ ಒಂದು ವಾಕ್ಯಗಳನ್ನ ಗುರುತಿಸಿ ಅವುಗಳ ಮುಂದೆ ಚಿಹ್ನೆಯನ್ನು ಹಾಕಿ ಅಂತ ಹೇಳ್ತಾರೆ. ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು. ಮೊದಲನೆಯದಾಗಿ, ಸಮಾಚಾರ ಪತ್ರ ಜ್ಞಾನ ಕಾ ಮಹಂಗಾ ಸಾಧನ ಹೈ. ಇದು ಜ್ಞಾನ ಒಂದು ಮಹಂಗಾ ಸಾಧನ, ಇದು ಸರಿಯಾದ ಉತ್ತರ. ಪ್ರಾಚೀನ ಕಾಲ ಮೇ ಕಬೂತರೋं के द्वारा संदेश भेजते थे, ಸರಿ. ರೇಡಿಯೋ ಸೆ ಹಮ್ ಸಮಾಚಾರ ಪಢ್ ಸಕ್ತೆ ಹೈ, ತಪ್ಪು. ನೋಡಿ, ಇಲ್ಲಿ ಪ್ರಾಚೀನ ಕಾಲದಲ್ಲಿ ಪಾರಿವಾಳಗಳ ಮೂಲಕ ಸಂದೇಶವನ್ನು ಕಳಿಸ್ತಾ ಇದ್ರು, ಇದು ಸರಿ. ಇಲ್ಲಿ ರೇಡಿಯೋದಿಂದ ನಾವು ಸಮಾಚಾರವನ್ನು ಓದಬಹುದು ಅಂತ ಹೇಳ್ತಾರೆ, ಇದು ತಪ್ಪು. ನೋಡಿ, ರೇಡಿಯೋದ ಮೂಲಕ ನಾವು ಏನು ಮಾಡ್ಬೋದು? ಕೇವಲ ಕೇಳಿಸಿಕೊಳ್ಬೋದು, ಅದನ್ನು ನೋಡಲಿಕ್ಕೂ ಆಗೋದಿಲ್ಲ, ಬರೆಯಲಿಕ್ಕೂ ಓದಲಿಕ್ಕೂ ಆಗೋದಿಲ್ಲ. ಪ್ರಶ್ನೆ 4, ರೋಜ್ ಸಮಾಚಾರ ಪಢ್ನೆ ಸೆ ಹಮಾರಾ ಜ್ಞಾನ್ ಬಡ್ತಾ ಹೈ. ಅರ್ಥ ಆಯ್ತಾ? ಪ್ರತಿದಿನ ನಾವು ಈ ಸಮಾಚಾರವನ್ನು, ಪತ್ರವನ್ನು ಓದೋದ್ರಿಂದ ಇದರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ, ಹೌದಲ್ವಾ ಮಕ್ಕಳೇ? ಇನ್ನು ಮುಂದಿನ ಪ್ರಶ್ನೆ, ದೋನೋ ಖಂಡೋ ಕೋ ಜೋಡ್ಕರ್ ನಯೇ ಶಬ್ದ ಬನಾಯಿಯೇ. ನೋಡಿ, ಇಲ್ಲಿ ಎರಡು ಶಬ್ದಗಳನ್ನ ಕೊಟ್ಟಿದ್ದಾರೆ, ಇವುಗಳನ್ನ ಸೇರಿಸಿ ಇಲ್ಲಿ ಒಂದು ಹೊಸ ಶಬ್ದವನ್ನು ಬರಿಬೇಕು ಅಂತ ಹೇಳ್ತಾರೆ. ಸತ್ಯವಾನ್, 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 ಗುಣವಾನ್, ಬಲವಾನ್, ದಯಾವಾನ್, ದಯಾವಾನ್. ಅರ್ಥ ಆಯ್ತಾ ಮಕ್ಕಳೇ? ಈ ರೀತಿಯಾಗಿ ಈ ಎರಡೂ ಶಬ್ದಗಳನ್ನು ಕೂಡಿಸಿ ಇಲ್ಲಿ ಒಂದು ಹೊಸ ಶಬ್ದವನ್ನು ಬರಿಬೇಕು ಈ ರೀತಿಯಾಗಿ. ಇನ್ನು ಮುಂದಿನ ಪ್ರಶ್ನೆ, ಮೈ ಕೌನ್. ಈ ಚಿತ್ರದಲ್ಲಿ ಕಾಣಿಸ್ತಿರ್ತಕ್ಕಂಥ ನಾನು ಯಾರು ಅಂತ ಹೇಳ್ತಾರೆ. ಘರ್ ಮೇ ಹೋತೋ ಕಲಿ, ಬಾಹರ್ ಹೋತೋ ಖಿಲಿ. ಏನು ಹೇಳಿ ನೋಡೋಣ. ಇದು ಛತ್ರಿ. ಏನಿದು? ಛತ್ರಿ. ನೆಕ್ಸ್ಟ್, ದಾನಾ ದುನಕ खाता हूँ, मैं भी पाला जाता हूँ, शांति दूत सब कहते हैं, पत्र भी देने जाता हूँ. ನಾನು ಯಾರು? ಯಾರಂದರೆ ಕಬೂತರ್, ಪಾರಿವಾಳ ಅಲ್ವಾ?
ನೋಡಿ, ನಾನು ಕಾಳುಗಳನ್ನು ತಿಂತೀನಿ, ನಾನು ಶಾಂತಿಯ ಒಂದು ಸಂಕೇತ, ದೂತ ಅಂದರೆ ಶಾಂತಿಯ ಒಂದು ಸಂಕೇತವಾಗಿ ಅಂತ ನನ್ನನ್ನು ಎಲ್ಲರೂ ಕರೀತಾರೆ. ಅಷ್ಟೇ ಅಲ್ಲದೆ ನಾನು ಪತ್ರಗಳನ್ನು ಕೂಡ ಕೊಡಲು ಹೋಗುತ್ತೇನೆ ಅಂತ ಇಲ್ಲಿ ತನ್ನ ಒಂದು ಗುರುತನ್ನು ಅದು ಪಾರಿವಾಳ ಹೇಳಿಕೊಳ್ಳುತ್ತದೆ. ಮೈಕಾನ್, ನಾನು ಯಾರು ಅಂದರೆ ನಾನು ಕಬೂತರ್ ಅಲ್ವಾ. ಇನ್ನು ಮುಂದಿನದಾಗಿ ವಿಲೋಮ್ ಶಬ್ದ. नमूने के अनुसार विलोम शब्द लिखिए. सुबह शाम, अमीर गरीब, ಶ್ರೀಮಂತ ಬಡವ, ಅಂದರ್ ಬಾಹರ್, ಅಂದರ್ ಬಾಹರ್. ನೆಕ್ಸ್ಟ್ ಜೀನಾ ಮರಣ, ಜ್ಞಾನ ಅಜ್ಞಾನ, ಸಸ್ತಾ ದುಬಾರಿ, ಅಸಸ್ತಾ ದುಬಾರಿ ಅಥವಾ ವಿ ಸಸ್ತಾನ ಅಂತ ಹೇಳ್ತಾರೆ. ಏಕ ಅನೇಕ, ಸರಳ ಕಠಿಣ. ಅರ್ಥ ಆಯ್ತಾ? ನೋಡಿ, ಈ ರೀತಿಯಾಗಿ ಎಲ್ಲ ವಿಲೋಮ ಶಬ್ದಗಳನ್ನು ನಾವು ಬರೆದಿದ್ದೇವೆ. ಇನ್ನು ನೆಕ್ಸ್ಟ್ ಕ್ವಶನ್, ನಮೂನೆ के अनुसार अलग अलग अर्थ देने वाले ವಾಕ್ಯ ಲಿಖಿಯೇ. ನೋಡಿ, ಇಲ್ಲಿ ಒಂದೇ ಶಬ್ದ ದೋ ಅನ್ನುವಂಥ ಶಬ್ದ, ಆದರೆ ಅರ್ಥ ಬೇರೆ ಬೇರೆ ಕೊಡುವಂಥ ಒಂದು ಎರಡು ವಾಕ್ಯಗಳಲ್ಲಿ ಅದನ್ನು ಬಳಸಿ ವಾಕ್ಯಗಳನ್ನು ಬರೀರಿ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ದೋ ಅನ್ನುವಂಥ ಶಬ್ದ ಏನಿದೆ ನೋಡಿ, ರಾಧಾ ಕೆ ಪಾಸ್ ದೋ ರೂಪಾಯ ಹೇ, ರಾಧಾಳ ಹತ್ತಿರ 2 ರೂಪಾಯಿ ಇದೆ ಅಂತ ಹೇಳ್ತಾರೆ. ಎರಡನೇ ವಾಕ್ಯ ಏನಂದರೆ ಲತಾ ಕೋ ಕಲಂ ದೋ, ಅಂದರೆ ಲತಾಳಿಗೆ ಈ ಭಾಗವನ್ನು ಕೊಡು ಅಂತ ಹೇಳ್ತಾರೆ. ದೋ ಅಂದರೆ ಕೊಡುವುದು, ಇಲ್ಲಿ ಕೊಡುವುದು, ಇಲ್ಲಿ ದೋ ಅಂದರೆ ರೂಪಾಯಿ ಸಂಖ್ಯೆ ಅಂತ ಆಗುತ್ತೆ, ಹೌದಲ್ವಾ? ದುಡ್ಡು ಅಂತ ಆಗುತ್ತೆ. ಆದರೆ ಇಲ್ಲಿ ಮೊದಲನೇದಾಗಿ ನಮಗೆ ಅವರು ಕೊಟ್ಟಿರ್ತಕ್ಕಂಥ ಇದೇ ರೀತಿ ಬೇರೆ ಬೇರೆ ವಾಕ್ಯಗಳನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಕಲ್. ನೋಡಿ, ನಾನು ಇಲ್ಲಿ ಈ ಎಲ್ಲ ಒಂದು ವಾಕ್ಯಗಳನ್ನ ಇಲ್ಲಿ ಬರೆದು ಹೇಳ್ತೀನಿ. ಮೇರಾ ದೋಸ್ತ್ ಕಲ್ ಬೆಂಗಳೂರು ಜಾತೆ ಹೈ, ಆಜ್ ಮೈ ಸ್ಕೂಲ್ ಜಾಊಂಗಾ, ಕಲ್ ನಹಿ ಜಾಊಂಗಾ. ಇದು ಕಲ್ ಅನ್ನುವಂಥ ಶಬ್ದಕ್ಕೆ ಇರುವಂಥ ಎರಡು ವಾಕ್ಯಗಳು. ಮತ್ ಎರಡನೇದು, ಅಧಿಕ್ ಭೋಜನ್ ಮತ್ ಕರೋ ಮತ್ ಖಾವೋ. ಎರಡನೇ ವಾಕ್ಯ, ಬೈಠಾ ತುಮ್ ಚಿಂತಾ ಮತ್ ಕರೋ. ಮೂರನೆಯ ಒಂದು ಪದ ಪರ್, ಮೇಜ್ ಪರ್ ಕಿತಾಬೆ ಹೈ.
ಸೆಕೆಂಡ್ ವಾಕ್ಯ, ಮೈ ಖಾನಾ ಚಾಹತಾ ಥಾ ಪರ್ ಖಾನಾ ಖತಮ್ ಹೋ ಗಯಿ. ಇವೆಲ್ಲವುಗಳು ಪ್ರತಿಯೊಂದು ಶಬ್ದಕ್ಕೆ ಇರ್ತಕ್ಕಂಥ ಎರಡೆರಡು ವಾಕ್ಯಗಳು. ಇನ್ನು ನೆಕ್ಸ್ಟ್ ಕ್ವಶನ್, ಚಿತ್ರ देखकर उनके लिए दो शब्द लिखिए. ಸಮಾಚಾರ ಪತ್ರ, ಅಖಬಾರ್ ಅನ್ನುವಂಥ ಎರಡು ಶಬ್ದಗಳನ್ನ ಈ ಚಿತ್ರಕ್ಕೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಚಿತ್ರ ಫೂಲ್, ಸುಮನ್ ಅಥವಾ ಪುಷ್ಪ, ಹೌದಲ್ವಾ? ಇನ್ನು ನೆಕ್ಸ್ಟ್ ಘರ್, ಗೃಹ और ನಿಲಯ. ನೆಕ್ಸ್ಟ್ ಸೂರ್ಯ, ರವಿ, ದಿನಕರ್. ಪೇಡ್, ವೃಕ್ಷ. ಇನ್ನು ಕೊನೆಯ ಒಂದು ಪ್ರಶ್ನೆ, ನಮೂನೆ के अनुसार सही वर्तनी वाले शब्द लिखिए. ವ್ಯಕ್ತಿ, ವೈಕ್ತಿ, ವ್ಯಕ್ತಿ ಸರಿಯಾದಂಥ ಪದ. ಮಸ್ತಿ, ಮಸತಿ, ಮಸ್ತಿ, ಮಸ್ತಿ. ಸೀಖ, ಸಿಖ, ಸಿಖ್. ಸಸ್ತಾ, ಸಸ್ತಾ, ಸಸ್ತಾ. ವಿಶ್ವ, ವಿಶ್ವ, ವಿಶ್ವ. ಸರಿಯಾದಂಥ ಪದವನ್ನು ಇಲ್ಲಿ ಆರಿಸಿ ಬಾಕ್ಸ್ನಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಸಮಾಚಾರ ಪತ್ರ ಕಿ ಆತ್ಮಕಥಾ ಅನ್ನುವಂಥ ಒಂದು ಈ ಪಾಠದ ಪ್ರಶ್ನೆಗಳಿಗೆ, ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಈ ಸಮಾಚಾರ ಪತ್ರ ಕಿ ಆತ್ಮಕಥಾ ಅನ್ನುವಂಥ ಒಂದು ಪಾಠದ ನಂತರದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನು ಎಲ್ಲರೂ ಬರೆದುಕೊಳ್ಳಿ. Thanks for watching.